ಬಂದನಲ್ಲಿ ಸೊಗಸುಗಾರ ವೆಂಕಟಾನಂದ ಬಾರು ಪದ್ಯಗಾರ. ಬಂದನಲ್ಲಿ ಸೊಗಸುಗಾರ ವೆಂಕಟಾನಂದ ಬಾರು ಪದ್ಯಗಾರ, ವೆಂಕಟಾನಂದ ಬಾರು ಪದ್ಯಗಾರ. ದಾರುಣಿ ಬಗೆ ಆಪ್ತನಾಗಿ ಭಾರಿ ಮೋಡಿಗಾರನಾಗಿ, ದಾರುಣಿ ಬಗೆ ಆಪ್ತನಾಗಿ ಭಾರಿ ಮೋಡಿಗಾರನಾಗಿ ಏರಿಸಿಯನು ಮಾಡಿ ಮನೆಯನು, ಏರಿಸಿಯನು ಮಾಡಿ ಮನೆಯನು. ಬಂದನಲ್ಲಿ ಸೊಗಸುಗಾರ ವೆಂಕಟಾನಂದ ಬಾರು ಪದ್ಯಗಾರ, ವೆಂಕಟಾನಂದ ಬಾರು ಪದ್ಯಗಾರ. ಬಂದನಲ್ಲಿ ಸೊಗಸುಗಾರ.
ಹೋಯ್
ಹೋಯ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಅಂದೆ.
ನಮಸ್ಕಾರ.
ತಮಾಷೆ ಮಾಡಬೇಡಿ, ನಿಮಗೂ ಇದೇ ಶುರುವಾದ್ರೂ ಆಯ್ತು.
ಎಂತದ? ಏಯ್,
ಅದಲ್ಲದೆ ಹೋದ್ರೆ ಹನ್ ಪರಿಚಯ ಆಯ್ತಾ?
ಎಂತ?
ಹನ್ ಪರಿಚಯ ಆಯ್ತಾ?
ನಿನ್ನ ಪರಿಚಯ ಆಗ್ಲಿಲ್ಲಲ್ಲ.
ಆಗ್ಲಿಲ್ವಾ?
ಇಲ್ಲ.
ಆಗು ಹೇಗೆ? ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸಲ ಸಿಕ್ಕಿದ್ರು ಪರಿಚಯ ಆಗ್ತದ?
ಇಲ್ಲ, ಪರಿಚಯ ಆಗುದಿಲ್ಲ.
ಏನ್ ಮಾಡುವ ಹೇಳಿ? ಮಾತಾಡುವ ಶುರುವಾದ್ಮೇಲೆ ಅಡ್ಡಿಲ್ಲ, ಆಗುವಲ್ಲವ್ರಿಗೆ ಏನ್ ಮಾಡಿದ್ರು ಆಗುವುದೇ ಇಲ್ಲ.
ಅದೇ ಅದೇ ಅದೇ.
ಹಾಗಂತ ನಮಗೆ ಬೇರೆ ಹೊತ್ತಿಗಿಲ್ಲ.
ಮತ್ತೆ
ಮಾತಾಡುವಾಗ ಮಾತ್ರ ಶುರುವಾಗುವುದು.
ಮಾತಾಡದಿದ್ರೆ ಏನು ತೊಂದರೆ ಇಲ್ಲ.
ಬೇರೆ ಹೊತ್ತಿಗೆ ಏನು ತೊಂದರೆ ಇಲ್ಲ.
ಮಾತಾಡದೆ ತೊಂದರೆ ಆಗುದೇ ಹೇಗೆ?
ಅದೇ ಮಾತಾಡ್ಲಿಕ್ಕೆ ಆಗುದಿಲ್ಲ. ಹೆಸರು ಗೊತ್ತಾಯ್ತಾ?
ಗೊತ್ತಾಗಿಲ್ಲಲ್ಲ. ಆಯ್ತು, ನಾಳೆ ಹೇಳು ಆಯ್ತಾ?
ವೆಂಕಟು. ವೆಂಕಟು.
ವೆಂಕಟ.
ಹಾ, ಹೌದೌದು. ಇದೇ ಊರಿನಲ್ಲಿದ್ದವ ಸ್ವಾಮಿ. ನಮ್ಮ ಅವನಿಗೆ ಭಯಂಕರ ಆತ್ಮೀಯನಾಗಿದ್ದವ ನಾನು.
ಯಾರಿಗೆ?
ಇಲ್ಲಿ ಯುವರಾಜ ಇಲ್ವಾ?
ಮಹೇಂದ್ರ.
ಮಹೇಂದ್ರ ಹೌದೌದು, ಅವನಿಗೆ ಆತ್ಮೀಯನಾಗಿದ್ದವ ನಾನು.
ಸೂರ್ಯವಂಶಿ.
ಇವತ್ತು ಬೆಳಿಗ್ಗೆ ಎದ್ದವನೇ.
ಅವನು ಸಿಕ್ಕನ?
ಅವನು ಸುದ್ದಿ ಅಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ.
ದೇವಸ್ಥಾನ?
ಹೌದೌದು, ದೇವಸ್ಥಾನಕ್ಕೆ ಹೋದಾಗ ಒಬ್ಬ ಭಟ್ರು ಸಿಕ್ಕಿದ್ರು. ಹೋದ ಕೂಡಲೇ ಒಂದು ಬಾಳೆಹಣ್ಣು ಪ್ರಸಾದ ಕೊಟ್ಟರು.
ಬಾಳೆಹಣ್ಣು?
ಹೌದೌದು.
ಒಂದೇ?
ಒಂದೇ ಒಂದೇ.
ಅದೇ
ಸಾಕು ಅಂತ ಸುಮ್ಮನಾದೆ. ಹೋಯ್, ಪ್ರಸಾದ ನಿಮಗೆ ಬೇಕಾ?
ಬೇಕನ್ನೋಗುಂಟು, ಇದ್ದದ್ದು ಒಂದೇ ಅಲ್ಲ. ಒಂದೇ ಅಲ್ವಾ?
ಯಾವಾಗಲೂ ಹಂಚಿ ತಿನ್ಬೇಕು, ಆದ್ರಿಂದ ಹೇಳಿ.
ಅದೇ ಅಂತ ನಿನ್ ಕರ್ಮ ಕಾಣದೆ
ತಿನ್ನು ಪ್ರಸಾದ ಅದು. ದೇವ್ರ ಪ್ರಸಾದ ಎಷ್ಟು ಕೊಟ್ಟರು ಒಂದೇ ಅದು. ಇಡೀ ಬಾಳೆಹಣ್ಣಾದ್ರೂ ಅಡ್ಡಿಲ್ಲ, ಅದ್ರದ್ದೊಂದು ಹಿಪ್ಪೆ ಆದ್ರೂ ಅಡ್ಡಿಲ್ಲ.
ಬೇಡ.
ಬೇಡವಾ?
ನೀನೇ ತಿನ್ನು.
ಬೇಡದಿದ್ರೆ ಬೇಡ.
ಎಂತ?
ಏ ಅದೆಂತದ?
ಯಾವ್ದದ ಎಲ್ಲಾದ್ರೂ ನಾ ತಿನ್ನುವಾಗ ಅದನ್ನ ನೀವು ನೋಡಿ ಕೊನೆಗೆ ನಮಗೆ ನಾಳೆ ಹೊಟ್ಟೆಗಾಗದಿದ್ರೆ ಗಂಡಂತರ ಅದಿತ್ತು ಅಂತ ಎಲ್ಲ ಸುತ್ತಿರಿಸಿ ಥೂ ಅಂತ ಹೋಗ್ದು ಸಿದ್ಬಿಟ್ಟೆ.
ಶಾಸ್ತ್ರ ಎಲ್ಲ ಜೋರಿತ್ತು ಮರೆ.
ಆ ಮಟ್ಟಿಗೆ ಮಾತೇ ಇಲ್ಲ. ಆದ್ರೂ ನೋಡಿ ನೀವು
ಅಲ್ಲ ಅಲ್ಲ ಅಲ್ಲ, ತಿನ್ಕೋ ತಿನ್ಕೋ, ಎಲ್ಲಾದ್ರೂ ಉಸಿರು ಕಟ್ಟಿ ಮತ್ತೆ ಮತ್ತೊಂದರಾಗಲಿ ಆದ್ರೆ.
ಎಂದ ಮಾತಾಡ್ತೀರಿ ನೀವು? ಬಾಳೆಹಣ್ಣು ತಿನ್ನುವುದಕ್ಕೂ ಉಸಿರು ಬಿಡುವುದಕ್ಕೂ ಯಾವ ಸಂಬಂಧ?
ಹಾಲು ಮನೆ ಮರೆ ಉಸಿರು ಬಿಡುತ್ತೆ.
ಬಾಯಲ್ಲಿ ಬಾಳೆಹಣ್ಣು ತಿಂತೇವೆ, ಮೂಗಿನಲ್ಲಿ ಉಸಿರು ಬಿಡ್ತೇವೆ.
ಹಾ ಹಾ
ಆದ್ರಿಂದ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ, ಹೌದಲ್ವಾ?
ಹಾ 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 ಹಾ.
ಹಾಗಾಗಿ
ಎಂತದ ಸಿಪ್ಪೆ ಎಲ್ಲ ಹಾಕುದ?
ಮತ್ತೆ ನಿಮ್ ಬಾಯಿಗೆ ಹಾಕುದಾ?
ಬಾಯಿ ಹಾಕ್ರೆ ಮಂಡೆ ಹೊಡಿತೆ. ಸಿಪ್ಪೆ ಎಲ್ಲ ಹಾಕುದಾನೆ? ಯಾರಾದ್ರೂ ಬಂದ್ರೆ ಖಾಲಿ ತಾಗಿ ಬಿದ್ದರೆ ಸ್ವಲ್ಪ ಮಂಡೆ ಬೇಕಾ?
ಹಾ ಅಲ್ಲ, ಸಾವಿರಾರು ಜನ ತಿರುಗು ದಾರಿ, ಯಾರ್ಯಾದ್ರೂ ಪಕ್ಕನೆ ನೋಡಿಯೋ ನೋಡದೆ ಕಾಲಾಕಿ ಜಾರಿ ಬಿದ್ದರೆ ಒಂದು ಕೆಲಸ ಮಾಡಬೇಕಾದ್ರೆ ಅದನ್ನೊಂದು ಹೆಕ್ಕಿ ಬಿಸಾಡಿ.
ಮತ್ತೆ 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 ಏನು ತಿನ್ಲಿಕ್ ನೀನು, ಹಿಕ್ಲಿಕ್ ನಾನಾ?
ಮತ್ತೆ ಯಾರಾದ್ರೂ ಬಿದ್ರು ನಿಮಗೇನು? ನಿಮಗೂ ಅಧಿಕ ಪ್ರಸಂಗ ಯಾಕೆ?
ಹೆಕ್ಕ ಹೆಕ್ಕ
ಬೀಳುವವ್ರು ಬೀಳ್ತಾರೆ, ಹೇಳುವವ್ರು ಹೇಳ್ತಾರೆ. ಸುಮ್ಮನೆ ಇರ್ತೀರ ನೀವು?
ಹೆಕ್ಕ. ಬಡ ನಡುವಿನ ಬೆಡಗಿಯು ಬಾಲಕಿ ನಡೆದಂದಳುದು ಒಲವಿನಲಿ, ಬಡ ನಡುವಿನ ಕಡು ಬೆಡಗಿನ ಬಾಲಕಿ ನಡೆದಂದಳುದು ಒಲವಿನಲಿ, ನಡೆದಂದಳುದ ಒಲವಿನಲಿ. ಕೊಡು ಸಂಸಾರಕ್ಕೆ ಸುಖ ಸಮೃದ್ಧಿ, ಕೊಡು ಸಂಸಾರಕ್ಕೆ ಸುಖ ಸಮೃದ್ಧಿ, ಮೃಡನೆಂದೆನುದಲಿ ಪ್ರಾರ್ಥಿಸುವುದು, ಮೃಡನೆಂದೆನುದಲಿ ಪ್ರಾರ್ಥಿಸುವುದು. ಕೊಡು ಸಂಸಾರಕ್ಕೆ ಸುಖ ಸಮೃದ್ಧಿ, ಮೃಡನೆಂದೆನುದಲಿ ಪ್ರಾರ್ಥಿಸುವುದು. ಆ ಯಾ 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 ಯಾ. ಓಡಬೇಡ ನಿಲ್ಲ ನಿಲ್ಲಿ, ಕಣ್ಣಲ್ಲಿ ಮೋಡಿ ಮೋಡಿ ಕುಲುವೆಯಲ್ಲಿ. ಓಡಬೇಡ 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 ನಿಲ್ಲ ನಿಲ್ಲಿ, ಕಣ್ಣಲ್ಲಿ ಮೋಡಿ ಮೋಡಿ ಕುಲುವೆಯಲ್ಲಿ, ಕಣ್ಣಲ್ಲಿ ಮೋಡಿ ಮೋಡಿ ಕುಲುವೆಯಲ್ಲಿ. ಕಾಡುತ್ತಿರುವೆ ಕನಸಿನಲ್ಲೂ ಬೇಡವಾಯ್ತು ಅನ್ನ ನೀರು, ಕಾಡುತ್ತಿರುವೆ ಕನಸಿನಲ್ಲೂ ಬೇಡವಾಯ್ತು ಅನ್ನ ನೀರು. ಬೇಡವಿನ್ನು ಮೌನ ಮಾತಾಡಬೇರದೇನು ಚಿನ್ನ, ಬೇಡವಿನ್ನು ಮೌನ ಮಾತಾಡಬಾರದೇನು ಚಿನ್ನ.
ಓಡಬೇಡ ನಿಲ್ಲದಲ್ಲಿ, ಕಣ್ಣಲ್ಲಿ ಮೋಡಿ ಮೋಡಿ ಕುಣಿಯಲ್ಲಿ, ಕಣ್ಣಲ್ಲಿ ಮೋಡಿ ಮೋಡಿ ಕುಣಿಯಲ್ಲಿ. ಓಡ್ಬೇಡ ಓಡ್ಬೇಡ ಓಡ್ಬೇಡ.
ಓಡಬೇಡ, ನಿಲ್ಲು. ಬಿದ್ದಂತ ನಿನ್ನನ್ನು ನಾನು ಎತ್ತಿದ್ದೇನೆ. ಎತ್ತಿದವರಿಗೊಂದು.